ಪಲ್ಯ ತುಂಬ ಹೊತ್ತಿದೆ. ಈ ಥರ ಆಗಬೇಕು. ಬಂದ್ ಮಾಡಿಬಿಡ್ತೀವಿ. ಪಲ್ಯ ರೆಡಿ ಆಯ್ತು ನೋಡ್ರಿ. ಇದು ನೋಡ್ರಿ, ಇದು ಕಿರ್ಕ್ಸಾಲಿ ಸೊಪ್ಪು. ಇದು ದಂಟು ಐತಲ್ರಿ, ಇದು ದಪ್ಪನ ದಂಟನ್ನು ತೆಗೆದಿಡ್ಬೇಕ್ರಿ. ಇದು ಬೇಳೆ ಕುದಿಸೋ ಮುಂದೆ ಅಥವಾ ಮಟನ್ ಏನಾರು ಮಾಡೋ ಮುಂದೆ ಇದು ಬಡ್ಡಿ ಸಮೇತ ಹಾಕ್ಬೇಕ್ರಿ. ಇದು ಚೆಲ್ಲಬಾರ್ದು. ಇದು ಎಲೆ ಎಲೆ ತಗೊಂಡು ಫ್ರಿಜ್ನ್ಯಾಗಾರ ಎದ್ರಾಗಾರ ಇಡ್ಬೇಕ್ರಿ ತೆಗೆದು. ಎಲೆ ಎಲೆ ತಗೋಬೇಕು ಹಿಂಗೆ ತೆಗೆದು ಇದು ದಂಟು ದಂಟು ಐತಲ್ಲ ತೆಗೆದು ಇಡ್ಬೇಕ್ರಿ. ಇಲ್ಲಿಕಂದ್ರೆ ಒಂದು ಮಿಕ್ಸರ್ನೊಳಗೆ ಅದು ಒಂದು ಪಲ್ಯ ಆಗ್ತೈತ್ರಿ. ಅದೊಂದು ಮಿಕ್ಸರ್ ಮಾಡಿ ಹಿಂಗೇನ್ರಿ ಬೀಜ ಇದ್ವು ಅಂತಂದ್ರೆ ಮಣ್ಣಿನೊಳಗೆ ಹಾಕ್ಬೇಕ್ರಿ. ಇದು ಇಲ್ಲೇ ಹುಟ್ಟು ಬಿಡ್ತಾವ್ರಿ ಅವು ಬೀಜ ಯಾವುದನ್ನು ಯೂಸ್ ಮಾಡಿ. ಆಮೇಲೆ ಇದ್ರ ಕಾಂಡನೂ ಸಹಿತ ಇದು ಸಹಿತ ಎಣ್ಣೆಯೊಳಗೆ ಫ್ರೈ ಮಾಡಿ ತಿನ್ಬೇಕ್ರಿ. ಇದು ಕಿರಿಕ್ ಸಾಲಿ ಸೊಪ್ಪಿಂದು ಅಥವಾ ಯಾವುದೇ ಒಂದು ಮೈಯೊಳಗೆ ಜ್ವರ ಹೋಗ್ತಾವ್ರಿ ಇದಕ್ಕೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಹಿಂಗೆ ದಂಟು ಸಮೇತನ ತುಂಬ ಮೈಯೊಳಗೆ ಜ್ವರ ಅದು ಇದ್ರೆ ಹೋಗ್ತಾವ ಅಂಥೇಳಿ ನಮ್ಮ ತಾಯಿಯವ್ರು ಹೇಳ್ತಿದ್ರಿ. ನಾನು ಒಂದೇ ಒಂದು ಸರಿ ಮಾಡಿದ್ದೆ ಅದನ್ನು ಹಂಗಂತೇಳಿ. ಫ್ರೆಶ್ ಅದನ್ನು ಸ್ವಚ್ಛಾಗಿ ತೊಳಿಬೇಕ್ರಿ. ಇದು ಬಡ್ಡಿ ಭಾಳ ಸ್ವಚ್ಛ. ಎಲ್ಲಕ್ಕಿಂತ ಕಿರಿಕ್ ಸಾಲಿದು ಇರ್ತದಲ್ರಿ ಕೆಂಪಂದು, ಅದನ್ನು ತೊಳೆದು ಮಾಡಿದ್ರಂತೂ ಇನ್ನೂ ಚಲೋ ರೀ. ಹಿಂಗೆ ಹಿಂಗೆ ಇದಿರ್ತದಲ್ರಿ ಇದು. ಇದನ್ನು ಸ್ವಚ್ಛಾಗಿ ತೊಳೆದು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಒಂದು ಕುಕ್ಕರ್ನ್ಯಾಗ ಒಂದು ವಿಸಲ್ ಹಾಕ್ಸ್ಬಿಡ್ಬೇಕ್ರಿ. ತುಂಬ ಇದು ಇರ್ತೈತಿ, ಟೇಸ್ಟ್ ಇರ್ತೈತಿ ನೋಡ್ರಿ ಇದು. ಇಂಥವೆಲ್ಲ ದಂಟು ದಂಟು ಇಡ್ಬೇಕ್ರಿ ಇವನ್ನ ತೆಗೆದು. ಇಂಥವು ಈ ಬೀಜನೂ ತೆಗೆದು ಮಣ್ಣಿನಾಗ ಹಾಕ್ಬೇಕ್ರಿ ಇಂಥವು. ಹಾಗೆ ತಿಂದ್ರೆ ಹೊಟ್ಟೆ ಜಾಡ್ಸತ್ರಿ ಇದು. ಬೀಜ ಸಮೇತ ಪಲ್ಯ ಮಾಡಿದ್ರೆ ಹೊಟ್ಟೆ ಜಾಡ್ಸುತ್ತೆ.
ಒಂದು ತೊಳಿಬೇಕ್ರಿ, ಎರಡು ನೀರಲ್ಲಿ ತೊಳಿಬೇಕಿದು. ಮಣ್ಣದು ಹತ್ತಿರ್ತೈತಿ ರೀ ಎಲೆ ಒಳಗೆ. ಇಲ್ಲಿ ಕಿರಿಕ್ ಕಿರಿಕ್ ಆಗ್ತೈತಿ ತಿನ್ಬೇಕಾದ್ರೆ. ಇದನ್ನು ತೊಳಿಬೇಕ್ರಿ ಮತ್ತೊಮ್ಮೆ ಇಲ್ಲಿ ಈಗಂದ್ರೆ ತಳದೊಳಗೆ ಕಿರಿಕ್ ಇರ್ತೈತಿ ಇದು. ಇದು ಸಡ್ಲ ಮಾಡ್ಬೇಕ್ರಿ ಹಿಂಗೆ ಅನ್ನ. ಯಾವುದಾದ್ರೂ ಮಕ್ಳು ನೋಡ್ತಿದ್ರಂದ್ರೆ ವಿಡಿಯೋ ರೀ, ಇಲ್ಲಿಕಂದ್ರೆ ಅದು ಬಿರುಸಾಗ್ಬಿಡ್ತೈತಿ. ಈ ಥರ ಸಡ್ಲ ಮಾಡಿ ಈಗ ಇದು ಆಗೈತಿ ಅನ್ನ ಕೆಳಗೆ ಹೊತ್ತೈತಿ. ಈ ಥರ ನೀರು ಹಾಕಿಡ್ಬೇಕ್ರಿ ಮೇಲೆ, ಹತ್ತಂಗಿಲ್ಲ ಕುಕ್ಕರ್ ಇರ್ಲಿಕ್ಕಂದ್ರೆ ಮೆತ್ತಗೆ. ಈಗ ಕಿರ್ಕ್ಸಾಲಿ ಸೊಪ್ಪು ಮಾಡತ್ತೀನಿ ನೋಡ್ರಿ ನಾ. ಕಿರ್ಕ್ಸಾಲಿ ಸೊಪ್ಪಿನ ಪಲ್ಯ ಮಾಡತ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ತದೆ, ಎಣ್ಣೆ ಅತಿ ಆಗಬಾರ್ದು.
ಇಂಥ ಹೊತ್ನ್ಯಾಗ ರೀ ಕಿರಕ್ ಸಾಲಿ ಸೊಪ್ಪು ಮಾಡೋ ವಿಧಾನ ನೋಡ್ರಿ ಇದು. ರೊಟ್ಟಿ ಮಾಡಿದ್ದೆ ನಾನು ನಿನ್ನೆ, ರೊಟ್ಟಿ ಅದಾವು ಅದ್ರೊಳಗೆ. ಇದು ಇದು ಸ್ವಲ್ಪ ಕಲ್ಲಪ್ಪ ಹಾಕ್ತೀನಿ, ಸ್ವಲ್ಪ ಹಾಗೆ. ರೊಟ್ಟಿಗೆ ಇದಕ್ಕೆ ತುಂಬ ಕಾಂಬಿನೇಷನ್ ಆಗ್ತದೆ. ಈಗ ಇದಕ್ಕೂ ಹಾಗೆ ರೀ, ಇದು ನೀರು ತುಂಬಿದ ತಾಟ ಐತಲ್ಲ, ಹಿಂಗೆ ಮುಚ್ಚಿಡ್ಬೇಕು ರೀ, ಅಂದ್ರೆ ಲಗುನ ಕುದ್ದು ಬಿಡ್ತೈತಿ ಇದು. ಇದು ರೇಷನ್ ಅನ್ನ, ಇದು ನಾಯಿಗೂ ಆತು ಮನುಷ್ಯರಿಗೂ ಆತು ಅಂತೇಳಿ ಮಾಡೀನಿ ರೀ ಇದು. ಇಲ್ಲೇ ಬ್ಯಾಳೆ ಕುದಿಯಾಕತ್ತಾವ. ತುಂಬ ಅರ್ಜೆಂಟ್ ಇತ್ತಂದ್ರೆ ಸ್ವಲ್ಪ ಜೋರು ಇಡ್ಬೇಕು ರೀ, ಭಾಳ ಜೋರು ಇಡ್ಬೇಕು, ಲಘು ಲಘು ಆಗಿಬಿಡ್ತೈತಿ. ನೀರು ಹಾಕಬಾರ್ದು ಇದು ಕೊಟ್ಟೆ, ತನ್ನದೇ ನೀರಿನೊಳಗೆ ಅದು ಕುದಿತೈತಿ. ಕುಕ್ಕರ್ನ್ಯಾಗಂತೂ ಲಘುನ ಆಗ್ಬಿಡ್ತೈತಿ, ಒಂದು ಸೀಟಿ ಆಗ್ಬಿಡ್ತೈತಿ ರೀ ಕುಕ್ಕರ್ನ್ಯಾಗ. ಈಗ ಇದು ನೋಡಿರಿ, ಇದು ಪಾಲಕ್ ಸೊಪ್ಪು ಹಾಕ್ತೀನಿ. ಈಗ ಒಂದು ಮುಕ್ಕಾಲು ಭಾಗ ಕುದ್ಮೇಲೆ ಇನ್ನು ಸ್ವಲ್ಪ ಮೆತ್ತಗಾಗಬೇಕ್ರಿ ಇದು. ನೋಡಿ, ಹಿಂಗೆ ಹೆಚ್ಚಿಗೆ ನೋಡ್ಬೇಕು, ಆಗಿಲ್ಲ ಇನ್ನು ಇದು. ಈಗ ಸ್ವಲ್ಪ ಇದು ಬಿಸಿನೀರು ಹಾಕಿ ಕುದಿಸ್ತೀನಿ ರೀ. ಹಾಂ, ಫುಲ್ಲು ಜೋರು ಇಟ್ಬಿಡ್ತೀನಿ ಈ ಥರ. ಆಮೇಲೆ ಇದು ಏನು ಮಾಡ್ತೀನಿ ರೀ, ಪಾಲಕ್ ಸೊಪ್ಪನ್ನು ಸೋಸಿ, ಇದು ತುಂಬ ತುಂಡು ತುಂಡು ಐತಲ್ರಿ, ಇದನ್ನಿಷ್ಟು ಸೇರಿ ಮಿಕ್ಸರ್ ಹಾಕಿ ಫ್ರಿಜ್ನಾಗ ಇಟ್ಬಿಡ್ತೀನಿ ಇದು. ಇಲ್ಲಿಕಂದ್ರೆ ನಾಳೆ ಅನ್ನೋದ್ರೊಳಗೆ ಇದು ಕೆಟ್ಟು ಹೋಗ್ಬಿಡ್ತೈತೆ ರೀ. ಇಲ್ಲಿಕಂದ್ರೆ ಪೇಪರ್ನಾಗೂ ಸುತ್ತಿಡ್ಬೋದು, ಸೋಸಿ ಸ್ವಚ್ಛಾಗಿ ಸೋಸಿ ಪೇಪರ್ನಾಗ ಸುತ್ತಿಡ್ಬೋದು ರೀ.